ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನಾನು ಸೀತಾ ದಾನಗೇರಿ, ಇವರು ನಮ್ಮತ್ತೆ
ಜಲಜಾಕ್ಷಿ ದಾನಗೇರಿ.
ಶರೀರ ಮಾಧ್ಯಮ ಖಲು ಧರ್ಮ ಸಾಧನ. ಧರ್ಮವೇ ಇನ್ನಿತರ ಪುರುಷಾರ್ಥಗಳ ಸಾಧನೆಗೆ ಶರೀರ ಸ್ವಾಸ್ಥ್ಯವೇ ಸಾಧನ ಎಂಬುದು ಎಲ್ಲರಿಗೂ ತಿಳಿದಂತಹ ವಿಚಾರ. ಆರೋಗ್ಯವೆಂಬ ಭಾಗ್ಯವನ್ನು ಉಳಿಸಿಕೊಳ್ಳುವುದು ಎಲ್ಲರ ಗುರುತರವಾದ ಜವಾಬ್ದಾರಿಯೂ ಆಗಿದೆ. ಈಗ ಬಿರು ಬೇಸಿಗೆಯ ಉಷ್ಣತೆಯ ಈ ವಾತಾವರಣದಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಹೇಗೆ, ದೇಹವನ್ನು ತಂಪಾಗಿ ಇಡೋದು ಹೇಗೆ ಎನ್ನುವ ವಿಚಾರದ ಬಗ್ಗೆ ನಮ್ಮ ಹಳ್ಳಿಯಲ್ಲಿ ಸಿಗುವಂತಹ ಕೆಲವು ಗಿಡಮೂಲಿಕೆಗಳಿಂದ ಹಾಗೂ ಬೇರೆ ಕಾಳುಗಳಿಂದ ಮಾಡಿದಂತಹ ತಂಪು ಪಾನೀಯಗಳಿಂದ ದೇಹವನ್ನು ಯಾವ ರೀತಿಯಾಗಿ ಆರೋಗ್ಯದಾಯಕವಾಗಿ ಇಟ್ಟುಕೊಳ್ಳಬಹುದು ಅನ್ನುವಂಥ ವಿಚಾರವನ್ನು ನಮಗೆ ತಿಳಿದ ಕೆಲವು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಪ್ರಯತ್ನ. ನಾವು ವಿಶೇಷವಾಗಿ ನಾಟಿ ವೈದ್ಯರು ಅಲ್ಲ, ಆರೋಗ್ಯ ತಜ್ಞರು ಅಲ್ಲ, ಆದರೆ ಹೆಚ್ಚಿನದಾಗಿ ಹಳ್ಳಿಯಲ್ಲಿ ಸಿಗುವಂತಹ ಗಿಡಮೂಲಿಕೆಗಳನ್ನು ನಿತ್ಯ ಜೀವನದಲ್ಲಿ ಬಳಸಿ ಅದರ ಪ್ರಯೋಜನವನ್ನು ಪಡೆದು ನಿಮಗೂ ಇದರಿಂದ ಪ್ರಯೋಜನ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೇವೆ. ಮೊದಲನೇದಾಗಿ ಇದು ಒಂದೆಲಗ. ಹಳ್ಳಿಯಲ್ಲಿ ಇದನ್ನು ಉರ್ಗೆದಡಿ ಅಂತ ಹೇಳ್ತೇವೆ. ಇದನ್ನು ತಂದು ಚೆನ್ನಾಗಿ ತೊಳೆದು ಇದಕ್ಕೆ ಒಂದು ಇಷ್ಟಕ್ಕೆ ಒಂದು ಚಮಚ ಜೀರಿಗೆ, ಒಂದು ಚಮಚ ಧನಿಯಾವನ್ನು ಸೇರಿಸಿ ಚೆನ್ನಾಗಿ ಅದನ್ನು ಬೀಸಿ ಆಮೇಲೆ ಸೋಸಿ ಅದಕ್ಕೆ ಸ್ವಲ್ಪ ಹಾಲು ಅಥವಾ ಮಜ್ಜಿಗೆ ಯಾವುದು ಬೇಕೋ ಅದನ್ನು ಸೇರಿಸಿ ಕುಡಿಯೋದ್ರಿಂದ ದೇಹದ ಉಷ್ಣತೆ ಕಡಿಮೆ ಆಗ್ತದೆ, ಜೊತೆಗೆ ಜೀರ್ಣಕ್ರಿಯೆಯು ಚೆನ್ನಾಗಿ ಆಗ್ತದೆ, ಹಾಗೆ ನೆನಪಿನ ಶಕ್ತಿ ಕೂಡ ಹೆಚ್ಚಾಗ್ತದೆ ಅನ್ನೋದು ತಿಳಿದವರ ಒಂದು ಅನುಭವದ ವಿಚಾರ.
ಚಿಕ್ಕ ಮಕ್ಕಳಿಗೂ ದಿವಸ ಕೊಡಬಹುದು,
ಅಂದರೆ ನೆನಪಿನ ಶಕ್ತಿಯ ಒಂದು ವಿಚಾರದಿಂದ. ಹಾಗೆ ಇದನ್ನು ಮಜ್ಜಿಗೆ ಹುಲ್ಲು ಅಂತ ಹೇಳ್ತೇವೆ ಹಳ್ಳಿಯಲ್ಲಿ. ಇದನ್ನು ಕೂಡ ಚೆನ್ನಾಗಿ ತೊಳೆದು ಇದಕ್ಕೆ ಜೀರಿಗೆ ಮತ್ತು ಶುಂಠಿಯನ್ನು ಹಾಕಿ ಅದನ್ನು ಚೆನ್ನಾಗಿ ರುಬ್ಬಿ ಸೋಸಿ ಸ್ವಲ್ಪ ಮಜ್ಜಿಗೆಯನ್ನು ಬೆರೆಸಿ ತಣ್ಣಗೆ ಮಾಡಿಕೊಂಡು ಕುಡಿಬೋದು. ಇದು ಜೀರ್ಣಕ್ರಿಯೆಗೆ ಬಹಳ ಉತ್ತಮವಾದದ್ದು. ಹಾಗೆ ದೇಹದ ಉಷ್ಣತೆಯನ್ನು ಕೂಡ ಕಡಿಮೆ ಮಾಡ್ತದೆ. ಹಾಗೆ ಇದು ಬೆಟ್ಟ ಬೆಂಡೆ ಎಲೆ ಅಂತ ಹೇಳ್ತೇವೆ, ಹಳ್ಳಿಲೆಲ್ಲ ಇದು ಸಿಗುತ್ತೆ. ಇದನ್ನು ತೊಳೆದು ನೀರಿನಲ್ಲಿ ಗಿವುಚಿ, ಅಂದರೆ ಚೆನ್ನಾಗಿ ತನು ಬರೋ ತನಕ ಅದನ್ನು ಹಿಂಡಿದಾಗ ಒಳ್ಳೆಯ ಲೋಳೆ ಅಂಶ ಬರುತ್ತೆ. ಇದು ಬೇಸಿಗೆಗಾಲಕ್ಕೆ ತುಂಬ ಉತ್ತಮವಾದ ಒಂದು ತಂಪಾದ ಪಾನೀಯ. ಇದು ಸುಲಭವಾಗಿ ಹಳ್ಳಿಯಲ್ಲಿ ಎಲ್ಲ ಕಡೆ ದೊರೆಯುತ್ತೆ.
ಇದರ ಬೇರು, ಕಾಂಡ, ಎಲೆ ಎಲ್ಲವೂ ಉಪಯೋಗಕ್ಕೆ ಬರುತ್ತೆ.
ಆಮೇಲೆ ಇದೇ ರೀತಿ ಕಾಳು, ರಾಗಿ ಆಗಬಹುದು, ಕಾಮಕಸ್ತೂರಿ ಬೀಜ ಆಗಬಹುದು, ಯಾವುದಾದ್ರೂ ಒಂದು. ಕಾಮಕಸ್ತೂರಿ ಆದರೆ ಹಿಂದಿನ ರಾತ್ರಿಯೇ ನೆನೆಸಿಟ್ಟು ಒಂದು ಚಮಚ ಅಥವಾ ಎರಡು ಚಮಚ ನೆನೆಸಿಟ್ಟು ನೆನೆಸಿಟ್ಟರೆ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ಮಾರನೆಯ ದಿವಸ ಅದಕ್ಕೆ ಸ್ವಲ್ಪ ಹಾಲು ಮತ್ತು ಬೆಲ್ಲ ಬೇಕಾದರೆ ಸೇರಿಸಿ ಕುಡಿಯಬಹುದು. ಅದು ತುಂಬಾ ಒಳ್ಳೆಯದು. ಅದನ್ನು ಸ್ವಲ್ಪ ನೆತ್ತಿಗೂ ಹಾಕ್ಕೋಬಹುದು. ಆಮೇಲೆ ಅದು ಅದನ್ನು ಕುಡಿಯುವುದರಿಂದ ನಮ್ಮ ದೇಹದ ತೂಕ ಸ್ವಲ್ಪ ಕಡಿಮೆ ಆಗುತ್ತೆ,
ಮತ್ತು ಜೀರ್ಣಕ್ರಿಯೆಗೂ
ಜೀರ್ಣಕ್ರಿಯೆಗೂ ತುಂಬಾ ಒಳ್ಳೆಯದು. ಅದೇ ರೀತಿ ರಾಗಿ ರಾಗಿನೂ ಹಿಂದಿನ ದಿನ ರಾತ್ರಿ ನೆನೆಸಿಟ್ಟು ಮಾರನೇ ದಿವಸ ರುಬ್ಬ ಕಲ್ಲಲ್ಲಿ ರುಬ್ಬಿ ಅದನ್ನು ಸೋಸಿ ಬಂದ ಹಾಲಿಗೆ ಬೆಲ್ಲ ಹಾಕಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸಿಕೊಂಡು ಕುಡಿಯಬಹುದು. ಅದೇ ರೀತಿ ಬೆಲ್ಲ ಹಾಕಿ ಗಂಜಿ ಥರ ಕಾಸಿ ಅದನ್ನು ಸಹ ಕುಡಿಯಬಹುದು, ತಂಪಾಗುತ್ತೆ,
ಹಾಗೆ ಸಿಹಿ ಬೇಡದೇ ಇದ್ದರೆ ಆ ರಾಗಿ ಹಾಲಿಗೆ ಸ್ವಲ್ಪ ಮಜ್ಜಿಗೆ ಮತ್ತು ಉಪ್ಪನ್ನು ಹಾಕಿ ಕೂಡ ಕುಡಿಬೋದು.
ಕುಡಿಯಬಹುದು.
ಇನ್ನು ಹೆಸರು ಕಾಳು, ಅದು ಕೂಡ ಹಾಗೆ ರಾತ್ರಿ ನೆನೆಸಿಟ್ಟು ಒಂದು ಎರಡು ಚಮಚ ಮೂರು ಚಮಚ ನೆನೆಸಿಟ್ಟರೆ ಒಂದು ಗ್ಲಾಸ್ ಆಗುವಷ್ಟು ಜ್ಯೂಸನ್ನು ಮಾಡ್ಬೋದು. ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಅದನ್ನು ಬೀಸಿ ಅದಕ್ಕೆ ವಿಶೇಷವಾಗಿ ಸಕ್ಕರೆನ ಬಳಸದೇ ಬೆಲ್ಲವನ್ನೇ ಬಳಸಿ ಕುಡಿಯೋದ್ರಿಂದ ದೇಹಕ್ಕೆ ಬಹಳ ಒಳ್ಳೆಯದು. ಹಾಗೆ ಪಿತ್ತಶಮನಕಾರಿ ಕೂಡ. ಇನ್ನು ಇದು ಚಕ್ರ ದಾಸವಾಳ ಅಂತ ವಿಶೇಷವಾಗಿ ದಾಸವಾಳದ ಎಲ್ಲ ಭಾಗಗಳು ಉಪಯೋಗ ಬರ್ತವೆ, ಎಲ್ಲ ಎಲೆಗಳು ಕೂಡ ಅಷ್ಟು ಉಪಯೋಗ ಬರ್ತದೆ. ಚಕ್ರ ದಾಸವಾಳ ಇನ್ನೂ ವಿಶೇಷವಾದದ್ದು. ನೋಡೋದಕ್ಕೂ ತುಂಬ ಚೆನ್ನಾಗಿರ್ತದೆ ಆ ಹೂವು, ಬಿಳಿ ಮತ್ತು ಕೆಂಪು ಮಿಶ್ರಿತವಾದಂಥದ್ದು, ಸ್ವಲ್ಪ ಕೊಚ್ಚು ಕೊಚ್ಚಾದ ಎಸೆದು ಅದಕ್ಕೆ. ಅದರ ಎಲೆಯನ್ನು ನೀರಿನಲ್ಲಿ ಗಿವುಚಿ ಹಿಂಡಿ, ಲೋಳೆ ಅಂಶ ತನು ಬರೋ ತನಕ ಅದನ್ನು ಹಿಂಡಿ ಆಮೇಲೆ ಸೋಸಿ ಕುಡಿಯೋದ್ರಿಂದ ದೇಹಕ್ಕೆ ಬಹಳ ಒಂದು ಉತ್ತಮವಾದ ಪರಿಣಾಮ ಬೀರ್ತದೆ. ಹೊಟ್ಟೆ ನೋವು, ತಲೆನೋವನ್ನು ಕೂಡ ಒಂದೊಂದು ಬಾರಿ ಕಡಿಮೆ ಮಾಡ್ತದೆ,
ಋತುಚಕ್ರದ ಸಮಯದಲ್ಲಿ ಕೂಡ ಹೊಟ್ಟೆ ನೋವು ಬರೋರಿಗೆ ಅದನ್ನು ಕುಡಿಯಬಹುದು.
ಹೌದು. ಹಾಗೆ ಇದು ಚುಂಚಿ ಎಲೆ ಅಂತ ಹೇಳ್ತೇವೆ ಹಳ್ಳಿಯಲ್ಲಿ. ವಿಶೇಷವಾಗಿ ರೇಷ್ಮೆ ಹುಳುವಿನ ಒಂದು ಆಹಾರ. ಸಣ್ಣ ಸಣ್ಣ ನೇರಳೆ ಬಣ್ಣದ ಹಣ್ಣು ಕೂಡ ಇದಕ್ಕಾಗತ್ತೆ. ಇದನ್ನು ಕೂಡ ತೊಳೆದು ನೀರಿನಲ್ಲಿ ಗಿವುಚಿ ಲೋಳೆ ಅಂಶ ತನು ಬರೋ ತನಕ ಹಿಂಡಿ ಅದನ್ನು ಸೋಸಿ ಕುಡಿಯೋದ್ರಿಂದ ದೇಹದ ಉಷ್ಣತೆ ಕಡಿಮೆ ಆಗುತ್ತದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ನಮ್ಮ ತಿಂಗಳದ ಮುಟ್ಟಿನ ಸಮಯದಲ್ಲೂ ಕೂಡ ಇದನ್ನು ಹೊಟ್ಟೆ ನೋವು ಬರುವವರು ಬಳಸೋದ್ರಿಂದ ಹೊಟ್ಟೆ ನೋವು ಕೂಡ ಕಡಿಮೆ ಆಗ್ತದೆ. ವಿಶೇಷವಾಗಿ ಹಳ್ಳಿಯ ಭಾಷೆಯಲ್ಲಿ ಹೇಳೋದಾದರೆ ಚವಿ ಮದ್ದಿಗೂ ಕೂಡ ಇದನ್ನು ಬಳಸ್ತಾರೆ.
ಅದೇ ರೀತಿ ಮೆಂತೆಕಾಳು ಮೆಂತೆಕಾಳು ಸಹ ಅಷ್ಟೇ, ಒಂದು ಗಂಟೆ ನೆನೆಸಿಟ್ಟು ಆಮೇಲೆ ಅದನ್ನು ರುಬ್ಬಿ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿ, ನಮಗೆ ಎಷ್ಟು ಸವಿ ಬೇಕೋ ಅಷ್ಟು ಬೆಲ್ಲವನ್ನು ಹಾಕಿ ಕುಡಿಬಹುದು. ಹಾಗೆ ಸೀದಾ ಮೆಂತೆಕಾಳು ಅದನ್ನು ಚೆನ್ನಾಗಿ ಅರೆದು ತಲೆಗೆ ಹಾಕಿಕೊಂಡ್ರೆ ನೆತ್ತಿನೂ ತಂಪಾಗುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ, ಕಣ್ಣು ತಂಪಾಗಿರುತ್ತೆ.
ಮತ್ತು ಮೆಂತೆಕಾಳಿಗೆ ಈಗ ಸ್ವೀಟ್ ಬೇಡದೇ ಇದ್ದವರು ಮಜ್ಜಿಗೆ ಹಾಕಿ ಹಾಕಿ ಕುಡಿಬೋದು.
ಮಜ್ಜಿಗೆಯನ್ನು ಸಹ ಹಾಕಿ ಕುಡಿಬಹುದು ಕುಡಿಬಹುದು ಹೌದು.
ಎಲ್ಲ ರೀತಿಯಲ್ಲೂ ಬಹಳ ಉತ್ತಮವಾದದ್ದು. ಮೆಂತೆಕಾಳ ಎಣ್ಣೆನೂ ಕೂಡ ಮಾಡಿ ತಲೆಗೆ ಹಚ್ಕೊಳ್ತಾರೆ,
ನೆತ್ತಿಗೆ ಹಾಕೋತಾರೆ. ಅದೇ ರೀತಿ ಗೋಧಿ ಗೋಧಿನೂ ಹೌದು, ಗೋಧಿನೂ ಮುನ್ ಹಿಂದಿನ ದಿವಸ ನೆನೆಸಿಟ್ಟು ಅದನ್ನು ಚೆನ್ನಾಗಿ ರುಬ್ಬಿ ಅದನ್ನು ಸೋಸಬೇಕಂತೇನಿಲ್ಲ, ಅದನ್ನು ಹೀಗೆ ತಗೊಳ್ಬೋದು. ಹಾಲು ಹಾಕಿ, ಬೇಕಾದರೆ ಬೆಲ್ಲ ಹಾಕಿ, ನಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಸಿಹಿ ಸ್ವಲ್ಪ ಬೆಲ್ಲ ಹಾಕಿ ನೀರು ಮಾಡಿ ಕುಡಿಯಬಹುದು.
ಹಾಗೆ ಇದು ಪುನ್ನಂಗಲ ಎಲೆ ಅಂತ ಹಳ್ಳಿಲಿ ಸುಮಾರು ಎಲ್ಲ ಕಡೆ ಸಿಗತ್ತೆ ಇದು. ಇದಕ್ಕೆ ಹಳದಿ ಹೂವು ಕೂಡ ಆಗುತ್ತೆ. ಇದನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ಗಿವುಚಿ ಲೋಳೆ ಅಂಶ ಬರೋ ತನಕ ಅದನ್ನು ಹಿಂಡಿ ಸೋಸಿ ಕುಡಿಬೇಕು. ಇದು ಕೂಡ ದೇಹಕ್ಕೆ ತಂಪನ್ನು ಮಾಡುವಂಥ ಒಂದು ಸಸ್ಯ. ಅಂದರೆ ನಮ್ಮ ಸುತ್ತಮುತ್ತಲೂ ಸಾಕಷ್ಟು ಸಸ್ಯಗಳು ಸಿಗ್ತವೆ, ಅಂದರೆ ಔಷಧಿ ರೂಪದಲ್ಲಿರುವಂಥದ್ದು. ಅದರ ಬಳಕೆ ನಮ್ಗೆ ಗೊತ್ತಿರೋದಿಲ್ಲ. ಕೆಲವೊಂದು ವೇಳೆ ಗೊತ್ತಿದ್ದು ಕೂಡ ಅದನ್ನು ಅಲಕ್ಷ್ಯ ಮಾಡ್ತೇವೆ. ಈಗ ನಿಮಗೆ ಗೊತ್ತಿರೋ ವಿಚಾರವನ್ನೇ ಮತ್ತೆ ಮತ್ತೆ ಹೇಳ್ತಾ ಇದ್ದೇವೆ, ಯಾಕೆಂದರೆ ಉತ್ತಮ ವಿಚಾರಗಳನ್ನು ಮತ್ತೆ ಮತ್ತೆ ಹೇಳೋದ್ರಿಂದ ಹೆಚ್ಚು ಪರಿಣಾಮಕಾರಿ ಅಂತ. ನೋಡಿ, ನೀರು ಕುಡಿಬೇಕು ಅಂತ ಎಲ್ಲರೂ ಹೇಳ್ತಾರೆ, ನಾವು ಹೇಳ್ತೇವೆ, ಆದರೆ ಕುಡಿಯುವಾಗ ಎಲ್ಲೋ ಹಿಂಜರಿತೇವೆ, ದೇಹಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕುಡಿಯೋದಿಲ್ಲ. ಹಾಗೆ ಗೊತ್ತಿದ್ದ ವಿಚಾರಗಳನ್ನೇ ಹೇಳ್ತಾ ಇರೋ ಕಾರಣ ಇದು.
ಅದರಲ್ಲೂ ತಾಮ್ರದ ಚೊಂಬಿನಲ್ಲಿರುವ ನೀರು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಪಿತ್ತ ಶಮನಕಾರಿನೂ ಹೌದು.
ಇದು ನಾವು ಅನುಭವಿಸಿ ಉಪಯೋಗಿಸಿ ನಿಮಗೆ ಹೇಳುವಂಥದ್ದು.
ಅದೇ ರೀತಿ ಬೂದುಗುಂಬಳ ಬೂದುಗುಂಬಳನ್ನು ಸಿಪ್ಪೆ ತೆಗೆದು ಬೀಜ ತೆಗೆದು ಅದನ್ನು ಚೆನ್ನಾಗಿ ರುಬ್ಬೋ ಕಲ್ಲಲ್ಲಿ ರುಬ್ಬಿ ಜ್ಯೂಸ್ ಥರ ಮಾಡಿಕೊಂಡು ಹೀಗೆ ಏನು ಹಾಕದೇ ಕುಡಿಬಹುದು, ಅಥವಾ ಬೇಕಾದರೆ ಒಂದು ಎರಡು ಕಾಳು ಉಪ್ಪನ್ನು ಬೇಕಾದರೂ ಸೇರಿಸಿ ಕುಡಿಯಬಹುದು, ಅದು ತಂಪಾಗುತ್ತೆ.
ಇದು ಕಸುವಿನ ಬಳ್ಳಿ ಅಂತ ಹೇಳ್ತೇವೆ ಹಳ್ಳಿಲಿ. ಬೇರು, ಕಾಂಡ, ಎಲೆ ಎಲ್ಲದೂ ಉಪಯೋಗಕ್ಕೆ ಬರುವಂಥದ್ದು. ತೊಳೆದು ಇದಕ್ಕೆ ಜೀರಿಗೆಯನ್ನು ಸೇರಿಸಿ, ವಿಶೇಷವಾಗಿ ಬೀಸು ಕಲ್ಲಿನಲ್ಲಿ, ಇಲ್ಲದೆ ಹೋದರೆ ಗ್ರೈಂಡರಲ್ಲಿ ಹಾಕಿ ಬೀಸಿ ಸೋಸಿ ಒಂಚೂರು ಹಾಲನ್ನು ಹಾಕಿ ಕುಡಿಯೋದ್ರಿಂದ ನಮಗೆ ತುಂಬ ಗ್ಯಾಸು ಮತ್ತು ಪಿತ್ತ ಇದಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಗರ್ಭಿಣಿ ಸ್ತ್ರೀಯರಿಗೂ ಕೂಡ ಬಹಳ ಒಳ್ಳೆಯದು. ಈ ಲೋಳೆ ಬರುವಂಥ, ಅಂದರೆ ತನುವಿನ ಅಂಶ ಇರುವಂಥ ಈ ಸೊಪ್ಪುಗಳನ್ನು ಮಿಕ್ಸಿಯಲ್ಲಿ ಬೀಸಿ ಕುಡಿಯೋದ್ರಿಂದ ಹೆಚ್ಚಿನ ಪರಿಣಾಮ ಆಗೋದಿಲ್ಲ, ಲೋಳೆ ಅಂಶ ಹೋಗುತ್ತೆ. ಆ ದೃಷ್ಟಿಯಿಂದ ಕೈಯಲ್ಲಿ ಗಿವುಚೋದಾದರೂ ಅಡ್ಡಿಲ್ಲ, ಅಥವಾ ಬೀಸು ಕಲ್ಲಿಗೆ ಹಾಕಿ ರುಬ್ಬಿ ಬಳಸೋದಾದರೂ ಉತ್ತಮವೇ.
ಅದೇ ರೀತಿ ಮಂಗಳೂರು ಸೌಂತೆ ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ, ನಮ್ಮಲ್ಲಿ ಮೊಗೆಕಾಯಿ ಅಂತೀವಿ ನಾವು. ಅದನ್ನು ಹಾಗೆ ದೇಹಕ್ಕೆ ತಂಪು ಕೊಡುತ್ತೆ ಅದು. ಅದನ್ನು ಸಿಪ್ಪೆ ತೆಗೆದು ಬೀಜ ತೆಗೆದು ತಿರುಳನ್ನು ರುಬ್ಬೋ ಕಲ್ಲಲ್ಲಿ ರುಬ್ಬಿ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಕುಡಿಬಹುದು. ಬೆಲ್ಲ ಬೇಡದೇ ಇದ್ದವರು ಮಜ್ಜಿಗೆ ಹಾಕಿನೂ ಕುಡಿಬಹುದು, ದೇಹ ತಂಪಾಗಿಡುತ್ತೆ ಅದು.
ಆಮೇಲೆ ಇದು ಲೋಳೆ ಸರ ಅಂತ ಹಳ್ಳಿಲಿ ಹೇಳ್ತೇವೆ, ಅಲೋವೆರಾ. ಇದು ಕೂಡ ತುಂಬ ಪ್ರಯೋಜನಕಾರಿಯಾದದ್ದು, ಎಲ್ರಿಗೂ ಗೊತ್ತಿರುವಂಥದ್ದು. ಎರಡು ಭಾಗದ ಮುಳ್ಳನ್ನು ತೆಗೆದು ಮಧ್ಯದಲ್ಲಿ ಸೀಳಿ ಅದರ ಲೋಳೆ ಅಂಶವನ್ನು ಗಿಂಚಿ ತೆಗೆದು ಸಾದಾ ನೀರಲ್ಲಿ ಹಾಕಿಯೂ ಕುಡಿಬೋದು ಅಥವಾ ಮಜ್ಜಿಗೆ ಜೊತೆಯೂ ಕುಡಿಬೋದು. ಮೂಲವ್ಯಾಧಿಗೂ ಇದೊಂದು ದಿವ್ಯ ಔಷಧಿ ಅಂತೆ. ಹಾಗೆ ನಮಗೆ ದೇಹಕ್ಕೆ ಹೊಟ್ಟೆ ನೋವು ಬಂದಾಗ, ತುಂಬ ಉಷ್ಣತೆ ಆದಾಗ ಇದನ್ನು ಬಳಸೋದ್ರಿಂದ ನಮಗೆ ದೇಹದ ಉಷ್ಣತೆ ಕಡಿಮೆ ಆಗ್ತದೆ. ಹಾಗೆ ಅದನ್ನು ತಲೆಗೆ ಹಾಕೋದ್ರಿಂದ ನೆತ್ತಿ ತಂಪಾಗುತ್ತೆ, ಕಣ್ಣಿಗೂ ತಂಪು, ಉತ್ತಮವಾದ ನಿದ್ರೆ ಕೂಡ ಬರ್ತದೆ. ಆಮೇಲೆ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ.
ಅದನ್ನು ಸಾಯಂಕಾಲ ಮಾತ್ರ ತೆಗಿಬಾರ್ದು. ಸಾಯಂಕಾಲ ತೆಗೆದ್ರೆ ಸ್ವಲ್ಪ ಕಹಿ ಬರುತ್ತೆ, ಆಮೇಲೆ ತನುನೂ ಇರಲ್ಲ.
ಹೀಗೆ
ಇದು ಕೌರ್ಗೆ ಬೇರು ಅಂತ ನಮ್ಮಲ್ಲಿ ಸಿಗುತ್ತೆ, ಕಾಡಲ್ಲೆಲ್ಲ ಇದೆ ಇದು. ಇದನ್ನು ತಂದು ಅದನ್ನು ಜಜ್ಜಿ ಒಳಗಿನ ತಿರುಳು ಗಟ್ಟಿಯಾಗಿರುತ್ತೆ, ಅದನ್ನು ತೆಗೆದು ಹೊರಗಿನ ಸಿಪ್ಪೆ ಮಾತ್ರ ನೀರಲ್ಲಿ ನೆನೆಸಿಟ್ಟು ಸ್ವಲ್ಪ ಜೀರಿಗೆ ಹಾಕಿ ಜಜ್ಜಿ ಸೋಸಿ ಕುಡಿಬೇಕು. ಬೇಕಾದವರು ಸ್ವಲ್ಪ ಹಾಲು ಹಾಕಿ ಬೆಲ್ಲನೂ ಬಾಯಲ್ಲಿ ಹಾಕ್ಕೊಂಡು ಕುಡಿತಾರೆ. ಹೀಗೇನೂ ಕುಡಿಬಹುದು ಹೀಗೇನೂ ಕುಡಿಬಹುದು ಅದನ್ನು ಜಜ್ಜಿದ ಸೊಪ್ಪನ್ನು ನೆತ್ತಿಗೇನು ಹಾಕ್ಕೋಬಹುದು, ತಂಪು ನೆತ್ತಿ ತಂಪಾಗಿರುತ್ತೆ.
ಹೀಗೆ ಹಳ್ಳಿಯಲ್ಲಿರುವಂತಹ ನಮಗೆ ಸಿಗಬಹುದಾದಂಥ ಗಿಡಮೂಲಿಕೆಗಳನ್ನು ಬಳಸಿಕೊಂಡು ನಮ್ಮ ಆರೋಗ್ಯವೆನ್ನುವಂತಹ ಭಾಗ್ಯವನ್ನು ಉಳಿಸ್ಕೊಳ್ಳೋಣ ಅಂತ ಹೇಳೋದ್ರ ಜೊತೆಗೆ, ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಎಂಬುದಾಗಿ ಭಗವದ್ಗೀತೆಯ ಆರನೇ ಅಧ್ಯಾಯದ ಹದಿನೇಳನೇ ಶ್ಲೋಕದಲ್ಲಿ ಹೇಳಲ್ಪಟ್ಟಿದೆ. ಅಂದರೆ ನಾವು ಸರಿಯಾದ ಸಮಯಕ್ಕೆ ಊಟ, ಸರಿಯಾದ ಸಮಯಕ್ಕೆ ನಿದ್ರೆ, ಸರಿಯಾದ ಸಮಯಕ್ಕೆ ಕೆಲಸವನ್ನು ಮಾಡೋದ್ರಿಂದ ಆರೋಗ್ಯವಂತರಾಗಿ ಬಾಳಬಹುದು. ಅಂದರೆ ಅನಾರೋಗ್ಯದಿಂದ ನಾವು ದೂರ ಇರ್ಬೋದು ಎಂಬುದಾಗಿ. ಇಂತಹ ಉತ್ತಮ ವಿಚಾರಗಳನ್ನು ಜೀವನದಲ್ಲಿ ಪಾಲಿಸುವುದರ ಮೂಲಕ ಆರೋಗ್ಯಕರವಾದ, ಸಮೃದ್ಧಿಯ, ಸುಖಕರವಾದ ಜೀವನವನ್ನು ನಮ್ಮದಾಗಿಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಪ್ರೀತಿಯ ಧನ್ಯವಾದ.